ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ಎಫ್ ಎ ಫೋರ್ ವಿಷಯ ಗಣಿತ ತರಗತಿ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳ ಬಗ್ಗೆ ಅಭ್ಯಾಸ ಮಾಡುತ್ತಾ ಹೋಗೋಣ. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಉತ್ತರ ಬರೆಯಿರಿ. ಒಟ್ಟು ಮೂರು ಪ್ರಶ್ನೆ ಇರುತ್ತೆ, ಪ್ರತಿ ಪ್ರಶ್ನೆಗೆ ಒಂದು ಅಂಕ, ಟೋಟಲ್ ಮೂರು ಅಂಕ ಫಸ್ಟ್ ಮೇನಿಂದ ಬರುತ್ತೆ. ಸೊ ಒಂದನೇ ಪ್ರಶ್ನೆ, ಒಂದು ತ್ರಿಭುಜದ ಸುತ್ತಳತೆ ಆರುನೂರು ಮೀಟರ್ ಆದರೆ ಆ ತ್ರಿಭುಜದ ಅರ್ಧ ಸುತ್ತಳತೆಯು, ತ್ರಿಭುಜದ ಸುತ್ತಳತೆ ಆರುನೂರು ಮೀಟರ್ ಆದರೆ ಆ ತ್ರಿಭುಜದ ಅರ್ಧ ಸುತ್ತಳತೆ ಎಷ್ಟಿರುತ್ತೆ ಅಂತ. ಆಪ್ಷನ್ ಎ ಆರುನೂರು ಮೀಟರ್, ಆಪ್ಷನ್ ಬಿ ಮುನ್ನೂರು ಮೀಟರ್, ಆಪ್ಷನ್ ಸಿ ಎರಡುನೂರು ಮೀಟರ್, ಆಪ್ಷನ್ ಡಿ ನೂರು ಮೀಟರ್. ಸೆಕೆಂಡ್ ಪ್ರಶ್ನೆ, ತ್ರಿಜ್ಯ ಏಳು ಸೆಂಟಿಮೀಟರ್ ಇರುವ ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ ಎಷ್ಟಿರುತ್ತೆ? ತ್ರಿಜ್ಯ ಕೊಟ್ಟಿದ್ದಾರೆ, ಗೋಳದ ಮೇಲ್ಮೈ ವಿಸ್ತೀರ್ಣ ಎಷ್ಟಾಗುತ್ತೆ ಅಂತ ಕಂಡುಹಿಡಬೇಕು. ಆನ್ಸರ್ ಆಪ್ಷನ್ ಎ ಆರುನೂರ ಇಪ್ಪತ್ತೈದು ಸೆಂಟಿಮೀಟರ್, ಆಪ್ಷನ್ ಬಿ ಆರುನೂರ ಹದಿನಾರು ಸೆಂಟಿಮೀಟರ್, ಆರುನೂರ ಇಪ್ಪತ್ತೈದು ಸೆಂಟಿಮೀಟರ್ ಸ್ಕ್ವೇರ್, ಆಪ್ಷನ್ ಬಿ ಆರುನೂರ ಹದಿನಾರು ಸೆಂಟಿಮೀಟರ್, ಆಪ್ಷನ್ ಸಿ ಆರುನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್, ಆಪ್ಷನ್ ಡಿ ಆರುನೂರ ಇಪ್ಪತ್ತೈದು ಸೆಂಟಿಮೀಟರ್. ಪ್ರಶ್ನೆ ಮೂರು, ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ. Option A pi R L, option B pi R into R plus L, option C one by three pi R square H, option D pi R square L. So ಇದು ಫಸ್ಟ್ ಮೇನಲ್ಲಿ ಮೂರು ಪ್ರಶ್ನೆಗಳು ಆಗಿದೆ ವಿದ್ಯಾರ್ಥಿಗಳೇ. ಇನ್ನು ಸೆಕೆಂಡ್ ಮೇನಿಗೆ ಬರೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಪ್ರಶ್ನೆ, ಪ್ರತಿ ಪ್ರಶ್ನೆಗೆ ಒಂದು ಅಂಕ, ಟೋಟಲ್ ಎರಡು ಅಂಕ ಈ ಎರಡನೇ ಮೇನಿಂದ ಬರುತ್ತೆ. ಸೊ ನಾಲ್ಕನೇ ಪ್ರಶ್ನೆ, ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಹೆರಾನ್ನ ಸೂತ್ರ ಬರೆಯಿರಿ. ಐದನೇ ಪ್ರಶ್ನೆ, ಹದಿನಾಲ್ಕು ಸೆಂಟಿಮೀಟರ್ ತ್ರಿಜ್ಯವಿರುವ ಗೋಳದ ಘನಫಲವನ್ನು ಕಂಡುಹಿಡಿಯಿರಿ. ಸೊ ಇದು ಎರಡನೇ ಮೇನಲ್ಲಿ ಎರಡು ಪ್ರಶ್ನೆಗಳು ಆಗಿದೆ ವಿದ್ಯಾರ್ಥಿಗಳೇ. ಇನ್ನು ಥರ್ಡ್ ಮೇನಿಗೆ ಬರೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನಾಲ್ಕು ಪ್ರಶ್ನೆ, ಪ್ರತಿ ಪ್ರಶ್ನೆಗೆ ಎರಡು ಅಂಕ, ಟೋಟಲ್ ಎಂಟು ಅಂಕ ಮೂರನೇ ಮೇನಿಂದ ಬರುತ್ತೆ. ಸೊ ಆರನೇ ಪ್ರಶ್ನೆ, ಮೂರನೇ ಮೇನಲ್ಲಿ ಆರನೇ ಪ್ರಶ್ನೆ, ಎರಡು ಬಾಹುಗಳು ಹದಿನೆಂಟು ಸೆಂಟಿಮೀಟರ್ ಮತ್ತು ಹತ್ತು ಸೆಂಟಿಮೀಟರ್ ಇದೆ ಮತ್ತು ಅದರ ಸುತ್ತಳತೆಯು ನಲವತ್ತೆರಡು ಸೆಂಟಿಮೀಟರ್ ಇರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇನ್ನು ಏಳನೇ ಪ್ರಶ್ನೆ ಬರೋಣ. ತ್ರಿಭುಜಾಕಾರದ ಜಾಗದ ಬಾಹುಗಳ ಅನುಪಾತವು ಮೂರು ಅನುಪಾತ ಐದು ಅನುಪಾತ ಏಳು ಆಗಿದೆ ಮತ್ತು ಅದರ ಸುತ್ತಳತೆಯು ಮುನ್ನೂರು ಮೀಟರ್ ಆದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಎಂಟನೇ ಪ್ರಶ್ನೆ, ಒಂದು ಶಂಕುವಿನ ಓರೆ ಎತ್ತರವು ಇಪ್ಪತ್ತೊಂದು ಸೆಂಟಿಮೀಟರ್ ಮತ್ತು ಅದರ ಪಾದದ ವ್ಯಾಸ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಆದರೆ ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣವು ನೂರ ಐವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಅದರ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ಸೊ ಇದು ಥರ್ಡ್ ಮೇನಲ್ಲಿ ನಾಲ್ಕು ಪ್ರಶ್ನೆಗಳು ಆಗಿದೆ. ಫೋರ್ತ್ ಮೇನಿಗೆ ಬರೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಒಂದು ಪ್ರಶ್ನೆ ಮೂರು ಅಂಕ, ಟೋಟಲ್ ಮೂರು ಅಂಕ ಈ ಮೇನಿಂದ ಬರುತ್ತೆ. ಒಂದು ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ ಹತ್ತು. ಗೋಧಿಯ ರಾಶಿಯು ಶಂಕುವಿನ ಆಕಾರದಲ್ಲಿದೆ, ಅದರ ವ್ಯಾಸ ಹತ್ತು ಪಾಯಿಂಟ್ ಐದು ಮೀಟರ್ ಮತ್ತು ಅದರ ಎತ್ತರ ಮೂರು ಮೀಟರ್ ಇದ್ದರೆ ಅದರ ಘನಫಲವನ್ನು ಕಂಡುಹಿಡಿಯಿರಿ. ಇದನ್ನು ಮಳೆಯಿಂದ ರಕ್ಷಿಸಲು ಕ್ಯಾನ್ವಾಸ್ ಬಟ್ಟೆಯಿಂದ ಮಾಡಿದ ಬಟ್ಟೆಯನ್ನು ಹೊದಿಸಬೇಕಾಗಿದೆ. ಇದಕ್ಕೆ ಬೇಕಾಗುವ ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಇದು ಹತ್ತನೇ ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ. ಇನ್ನು ಕೊನೆಯ ಪ್ರಶ್ನೆ ಹಾಗೂ ಕೊನೆಯ ಮೇನ್, ಐದನೇ ಮೇನ್. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಪ್ರಶ್ನೆ ನಾಲ್ಕು ಅಂಕ, ಟೋಟಲ್ ನಾಲ್ಕು ಅಂಕ ಬರುತ್ತೆ. ಸೊ ಹನ್ನೊಂದನೇ ಪ್ರಶ್ನೆ, ಈ ಕೆಳಗಿನ ದತ್ತಾಂಶಗಳಿಗೆ ಹಿಸ್ಟೋಗ್ರಾಮ್ ರಚಿಸಿ. ಸೊ ಬಾಳಿಕೆ ಗಂಟೆಗಳಲ್ಲಿ ಬಲ್ಬ್ಗಳ ಸಂಖ್ಯೆ. ಸೊ ಮುನ್ನೂರಿಂದ ನಾನ್ನೂರು ನಾಲ್ ಹದಿನಾಲ್ಕು ಬಲ್ಬ್ಗಳು, ನಾನ್ನೂರಿಂದ ಐದುನೂರು ಐವತ್ತಾರು ಬಲ್ಬ್ಗಳು, ಐದುನೂರಿಂದ ಆರುನೂರು ಅರವತ್ತು ಬಲ್ಬ್ಗಳು, ಆರ್ನಿ ಆರುನೂರಿಂದ ಏಳ್ನೂರು ಎಂಬತ್ತಾರು ಬಲ್ಬ್ಗಳು, ಏಳ್ನೂರಿಂದ ಎಂಟುನೂರು ಎಪ್ಪತ್ನಾಲ್ಕು ಬಲ್ಬ್ಗಳು, ಎಂಟುನೂರಿಂದ ಒಂಬೈನೂರು ಅರವತ್ತೆರಡು ಬಲ್ಬ್ಗಳು, ಒಂಬೈನೂರಿಂದ ಸಾವಿರ ನಲವತ್ತೆಂಟು ಬಲ್ಬ್ಗಳು. ಸೊ ಇದು ಈ ಒಂದು ದತ್ತಾಂಶಗಳಿಗೆ ಹಿಸ್ಟೋಗ್ರಾಮನ್ನು ರಚಿಸಬೇಕು. ಇದು ಪ್ರಶ್ನೆ ಪತ್ರಿಕೆ ಆಗಿದೆ ವಿದ್ಯಾರ್ಥಿಗಳೇ. ಇನ್ನೊಮ್ಮೆ ಪ್ರಶ್ನೆ ಪತ್ರಿಕೆಯನ್ನು ನೋಡಿ, ನಂತರ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಯುತ್ತಾ ಹೋಗೋಣ. ಎಫ್ ಎ ಫೋರ್ ವಿಷಯ ಗಣಿತ ತರಗತಿ ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲು ಮಾದರಿ ಉತ್ತರಗಳು, ಅಂಕಗಳು ಇಪ್ಪತ್ತು. ಸೊ ಫಸ್ಟ್ ಮೇನ್ ಒಂದನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಬಿ ಮುನ್ನೂರ ಮೀಟ್ ಮುನ್ನೂರು ಮೀಟರ್. ಎರಡನೇ ಪ್ರಶ್ನೆಗೆ ಉತ್ತರ ಆರ್ is equal to ಏಳು ಸೆಂಟಿಮೀಟರ್ ಆದರೆ ಗೋಳದ ಮೇಲ್ಮೈ ವಿಸ್ತೀರ್ಣ is equal to four pi r square, four into twenty two by seven into seven into seven. So four pi ಅಂದರೆ twenty two by seven, r ಅಂದರೆ ತ್ರಿಜ್ಯ, ಸ್ಕ್ವೇರ್ ಇರೋದ್ರಿಂದ seven into seven. So four ಹಾಗೆ ಬರೆದಿದೆ. ಸೊ ಇಷ್ಟನ್ನು ಸಿಂಪ್ಲಿಫೈ ಮಾಡಿದ್ರೆ ನೂರ ಐವತ್ನಾಲ್ಕು ಆಗುತ್ತೆ. ಇವೆರಡನ್ನು ಗುಣಿಸಿದರೆ ಆರುನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಹಾಗಾದರೆ ಸರಿಯಾದ ಉತ್ತರ ಆಪ್ಷನ್ ಸಿ ಆರುನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ ವಿದ್ಯಾರ್ಥಿಗಳೇ. ಇನ್ನು ಥರ್ಡ್ ಮೇನಿಗೆ ಬಂದರೆ option A pi r L ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರವಾಗಿದೆ. ಇನ್ನು ಫೋರ್ತ್ ಮೇನಿಗೆ ಬರೋಣ. ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಹೆರಾನ್ ಸೂತ್ರ ಕೇಳಿದರೆ ತ್ರಿಭುಜದ ವಿಸ್ತೀರ್ಣ is equal to square root of S into S minus A into S minus B into S minus C ಆಗಿದೆ. ಐದನೇ ಪ್ರಶ್ನೆಗೆ ಆರ್ is equal to ಹದಿನಾಲ್ಕು ಸೆಂಟಿಮೀಟರ್ ಇರ್ತಕ್ಕಂತಹ ಗೋಳದ ಘನಫಲ ಕೇಳಿದರೆ ಆರ್ is equal to ಹದಿನಾಲ್ಕು ಸೆಂಟಿಮೀಟರ್, ಗೋಳದ ಘನಫಲ is equal to four by three pi r cube, four by three pi means twenty two by seven, r cube ಅಂದರೆ ಆರ್, ಆರ್ ಅಂದರೆ ಹದಿನಾಲ್ಕು, ಸೊ ಐದನೇ ಪ್ರಶ್ನೆಗೆ ಆರ್ is equal to ಹದಿನಾಲ್ಕು ಸೆಂಟಿಮೀಟರ್. ಸೊ ಗೋಳದ ತ್ರಿಜ್ಯ. ಸೊ ಗೋಳದ ಘನಫಲ four by three pi r cube, four by three pi twenty two by seven. R ಅಂದರೆ ಹದಿನಾಲ್ಕು, ಹದಿನಾಲ್ಕು ಇಂಟು ಹದಿನಾಲ್ಕು ಇಂಟು ಹದಿನಾಲ್ಕು, ತ್ರೀ ಟೈಮ್ಸ್ ತ್ರೀ ಟೈಮ್ಸ್ ಬರಬೇಕು, ಯಾಕಂದರೆ ಆರ್ ಕ್ಯೂಬ್ ಇದೆ. ಸೊ ಏಳು ಒಂದೇ ಏಳು ಎರಡಲೇ ಹದಿನಾಲ್ಕು. ಸೊ ನಾಲ್ಕು ಇಪ್ಪತ್ತೆರಡು ಹದಿನಾಲ್ಕು ಹದಿನಾಲ್ಕು ಎರಡು ಇವಷ್ಟನ್ನು ಗುಣಿಸ್ಬೇಕು, ಮೂರಿಂದ ಭಾಗಿಸ್ಬೇಕು. ಆವಾಗ ಹನ್ನೊಂದು ಸಾವಿರದ ನಾನ್ನೂರ ಎಂಬತ್ತೆಂಟು ಪಾಯಿಂಟ್ ಎರಡು ಒಂದು ಸೆಂಟಿಮೀಟರ್ ಕ್ಯೂಬ್ ಬರುತ್ತೆ. ಸೊ ಇದು ಐದನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಇನ್ನು ಆರನೇ ಪ್ರಶ್ನೆಗೆ ಬರೋಣ. ಒಂದು ಬಾಹು ಎ is equal to ಹದಿನೆಂಟು centimetre, B is equal to ಹತ್ತು ಸೆಂಟಿಮೀಟರ್ ಆದರೆ ಸಿ is equal to ಎಷ್ಟು ಅಂತ ಗೊತ್ತಿಲ್ಲ. ಹಾಗಾದರೆ ತ್ರಿಭುಜದ ಸುತ್ತಳತೆ ಗೊತ್ತು, A plus B plus C. ತ್ರಿಭುಜದ ಸುತ್ತಳತೆ ಕೊಟ್ಟಿದ್ದಾರೆ ನಲವತ್ತೆರಡು ಸೆಂಟಿಮೀಟರ್, ಎ ಹದಿನೆಂಟು, ಬಿ ಹತ್ತು, ಸಿ ಗೊತ್ತಿಲ್ಲ, ಮೂರನೇ ಬಾಹುವನ್ನು ಕಂಡುಕೋಬೇಕು. ಸೊ ನಲವತ್ತೆರಡು ಹಾಗೆ ಇದೆ, ಹದಿನೆಂಟು ಹತ್ತು ಅಂದರೆ ಇಪ್ಪತ್ತೆಂಟು plus C. So C is equal to ನಲವತ್ತೆರಡು, ನಲವತ್ತೆರಡರಲ್ಲಿ ಇಪ್ಪತ್ತೆಂಟನ್ನು ಕಳಿಬೇಕು, ನಲವತ್ತೆರಡರಲ್ಲಿ ಇಪ್ಪತ್ತೆಂಟು ಅಂದರೆ ಹದಿನಾಲ್ಕು ಸೆಂಟಿಮೀಟರ್ ಆಗುತ್ತೆ. ಹಾಗಾದರೆ ಸಿ is equal to ಹದಿನಾಲ್ಕು ಸೆಂಟಿಮೀಟರ್ ಆಗುತ್ತೆ ವಿದ್ಯಾರ್ಥಿಗಳೇ. So S is equal to A plus B plus C by two, ತ್ರಿಭುಜದ ಅರ್ಧ ಸುತ್ತಳತೆಯ ಸೂತ್ರ ಇದು. S is equal to A ಅಂದರೆ ಹದಿನೆಂಟು ಪ್ಲಸ್ ಬಿ ಅಂದರೆ ಹತ್ತು, ಸಿ ಅಂದರೆ ಹದಿನಾಲ್ಕು by two. S is equal to ಹದಿನೆಂಟು ಹತ್ತು ಹದಿನಾಲ್ಕನ್ನು ಕೂಡಿಸಿದ್ರೆ ನಲವತ್ತೆರಡು ಆಗುತ್ತೆ. ಅದನ್ನು ಎರಡರಿಂದ ಭಾಗಿಸ್ಬೇಕು, ಆವಾಗ ಇಪ್ಪತ್ತೊಂದು ಸೆಂಟಿಮೀಟರ್ ಬರುತ್ತೆ. ಎಸ್ is equal to ಇಪ್ಪತ್ತೊಂದು centimetre. Next S minus A, S ಅಂದರೆ ಟ್ವೆಂಟಿ ಒನ್ ಮೈನಸ್ ಎ ಅಂದರೆ eighteen, twenty one minus eighteen ಅಂದರೆ ತ್ರೀ. ಎಸ್ ಮೈನಸ್ ಬಿ ಅಂದರೆ ಎಸ್ ಅಂದರೆ ಟ್ವೆಂಟಿ ಒನ್, ಬಿ ಅಂದರೆ ten, twenty one minus ten ಅಂದರೆ eleven. S minus C is equal to S ಅಂದರೆ ಟ್ವೆಂಟಿ ಒನ್, ಸಿ ಅಂದರೆ fourteen, that is equal to seven. Twenty ಒನಲ್ಲಿ fourteen ಕಳೆದ್ರೆ ಸೆವೆನ್ ಆಗುತ್ತೆ. ತ್ರಿಭುಜದ ವಿಸ್ತೀರ್ಣ ಹೆರಾನ್ ಸೂತ್ರ, square root of S into S minus A into S minus B into S minus C. Square root of S ಅಂದರೆ twenty one, S minus A ಅಂದರೆ ತ್ರೀ, ಎಸ್ ಮೈನಸ್ ಬಿ ಅಂದರೆ ಲೆವೆನ್, ಎಸ್ ಮೈನಸ್ ಸಿ ಅಂದರೆ seven. So twenty one into three into eleven into seven. So ಇಪ್ಪತ್ತೊಂದನ್ನು ಏಳು ಮೂರಲೆ ಇಪ್ಪತ್ತೊಂದು ಅಂತ ಬರೆದಿವಿ. ಸೊ ಮೂರು ಹಾಗೆ ಇದೆ, ಹನ್ನೊಂದು ಆಗಿದೆ, ಏಳಿದೆ. ಸೊ ಯಾವ ಸಂಖ್ಯೆ ರಿಪೀಟ್ ಆಗಿದೆ? ಮೂರು ಇಂಟು ಮೂರು ಮೂರು ಸ್ಕ್ವೇರ್, ಏಳು ಇಂಟು ಏಳು ಏಳು ಸ್ಕ್ವೇರ್. ಸೊ ಹನ್ನೊಂದು ಹಾಗೆ ಇದೆ, ಹನ್ನೊಂದನ್ನು ಹಾಗೆ ಬರೆದಿವಿ. Square root of three square ಅಂದರೆ three, square square root of seven square ಅಂದರೆ seven. So remaining square root of eleven ಉಳಿಯುತ್ತೆ. ಏಳು ಮೂರಲೆ ಇಪ್ಪತ್ತೊಂದು, twenty one root eleven centimetre square ಆಗುತ್ತೆ ವಿದ್ಯಾರ್ಥಿಗಳೇ. ಸೊ ಇದು ತ್ರಿಭುಜದ ವಿಸ್ತೀರ್ಣ ಆಗಿದೆ. ಏಳನೇ ಪ್ರಶ್ನೆಗೆ ತ್ರಿಭುಜದ ಸುತ್ತಳತೆ ಕೊಟ್ಟಿದ್ದಾರೆ ಮುನ್ನೂರು ಮೀಟರ್ ಇದೆ. ತ್ರಿಭುಜದ ಬಾಹುಗಳನ್ನು ಅನುಪಾತದಲ್ಲಿ ಕೊಟ್ಟಿದ್ದಾರೆ ಮೂರು ಅನುಪಾತ ಐದು ಅನುಪಾತ ಏಳು ಅಂತೇಳಿ. ನಾವು ಅದನ್ನು ಮೂರು ಎಕ್ಸ್ ಐದು ಎಕ್ಸ್ ಏಳು ಎಕ್ಸ್ ಆಗಿರಲಿ ಅಂತ ಬರೆದ್ವಿ. ತ್ರಿಭುಜದ ಸುತ್ತಳತೆ is equal to ಮೂರು ಎಕ್ಸ್ ಪ್ಲಸ್ ಐದು ಎಕ್ಸ್ ಪ್ಲಸ್ ಏಳು ಎಕ್ಸ್, ಇದು ಬಾಹುಗಳು. ಸೊ ಮೂರು ಬಾಹುಗಳನ್ನು ಕೂಡಿದ್ರೆ ತ್ರಿಭುಜ ಸುತ್ತಳತೆ ಸಿಗುತ್ತೆ. ತ್ರಿಭುಜ ಸುತ್ತಳತೆ ಕೊಟ್ಟಿದ್ದಾರೆ ಮುನ್ನೂರು ಮೀಟರ್ is equal to ಐದು ಮೂರು ಏಳು ಕೂಡಿಸಿದಾಗ ಎಷ್ಟಾಗುತ್ತೆ ಅಂದರೆ ಹದಿನೈದು ಆಗುತ್ತೆ. ಸೊ ಎಕ್ಸ್ ಹದಿನೈದು ಎಕ್ಸ್. ಸೊ ಹದಿನೈದು ಎಕ್ಸ್ is equal to ಮುನ್ನೂರು ಆದರೆ ಎಕ್ಸ್ is equal to ಮುನ್ನೂರು ಬೈ ಹದಿನೈದು. ಸೊ ಮುನ್ನೂರನ್ನು ಹದಿನೈದರಿಂದ ಭಾಗಿಸಿ ಎಕ್ಸ್ is equal to ಇಪ್ಪತ್ತಾಗುತ್ತೆ. X is equal to ಇಪ್ಪತ್ತಾದರೆ ಪ್ರತಿ ಬಾಹುವಿನ ಅಳತೆ ಎಷ್ಟು? Three into twenty, five into twenty, seven into twenty ಮಾಡಿದರೆ ಪ್ರತಿ ಬಾಹುವಿನ ಅಳತೆ ಸಿಗುತ್ತೆ ವಿದ್ಯಾರ್ಥಿಗಳೇ.
ಬಾಹುಗಳ ಉದ್ದಗಳು ಮೂರು ಎಕ್ಸ್ ಇಂಪ್ಲಾಯ್ಸ್ ಮೂರು into twenty is equal to ಅರವತ್ತು, ಇಪ್ಪತ್ತ್ಮೂರಲೆ ಅರವತ್ತು, ಎಕ್ಸ್ ಅಂದರೆ ಟ್ವೆಂಟಿ ಅಂತ ಕಂಡುಹಿಡಿದೀವಿ. Five x is equal to five into twenty, x means twenty, ಇಪ್ಪತ್ತೈದಲೆ ನೂರು, seven x seven into twenty, ಇಪ್ಪತ್ತೇಳಲೆ ನೂರ ನಲವತ್ತು. ಸೊ ನಮಗೆ ಬಾಹುಗಳ ಅಳತೆಗಳು ಸಿಕ್ತು ಅರವತ್ತು, ನೂರು, ನೂರ ನಲವತ್ತು. ಸೊ ತ್ರಿಭುಜದ ಅರ್ಧ ಸುತ್ತಳತೆ S is equal to A plus B plus C by two. So A ಅಂದರೆ ಅರವತ್ತು, ಬಿ ಅಂದರೆ ನೂರು, ಸಿ ಅಂದರೆ ನೂರ ನಲವತ್ತು. ಇದನ್ನು ಎರಡರಿಂದ ಭಾಗಿಸ್ಬೇಕು, ಡಿವೈಡ್ಸ್ ಟು. ಸೊ ಇವಷ್ಟನ್ನು ಕೂಡಿಸಿ ಅರವತ್ತು, ನೂರು, ನೂರ ನಲವತ್ತನ್ನು ಕೂಡಿಸಿ ಎಷ್ಟಾಗುತ್ತೆ ಅಂದರೆ ಮುನ್ನೂರಾಗುತ್ತೆ. ಅದನ್ನು ಎರಡರಿಂದ ಭಾಗಿಸಿದ್ರೆ ನೂರೈವತ್ತಾಗುತ್ತೆ. ಇದು ಎಸ್ ಆಯಿತು. ಈಗ ನಮಗೆ S minus A, S minus B, S minus C ಬೇಕು. ಸೊ ಎಸ್ ಮೈನಸ್ ಎ ಅಂದರೆ ನೂರೈವತ್ತು ಮೈನಸ್ ಅರವತ್ತು, ಎಸ್ ಮೈನಸ್ ಬಿ ಅಂದರೆ ನೂರೈವತ್ತು ಮೈನಸ್ ನೂರು, ಎಸ್ ಮೈನಸ್ ಸಿ ಅಂದರೆ ನೂರೈವತ್ತು ಮೈನಸ್ ನೂರ ನಲವತ್ತು. ಸೊ ಮಾಡಿದಾಗ ಎಷ್ಟು ಬರುತ್ತೆ? ತೊಂಬತ್ತು, ಇದು ಐವತ್ತು, ಇದು ಹತ್ತು ಬರುತ್ತೆ. ಈಗ ಹೆರಾನ್ ಸೂತ್ರದಲ್ಲಿ ಇವನ್ನ ಸಬ್ಸ್ಟಿಟ್ಯೂಟ್ ಮಾಡೋಣ. ತ್ರಿಭುಜದ ಸುತ್ತಳತೆ ವಿಸ್ತೀರ್ಣ is equal to square root of S into S minus A into S minus B into S minus C, that is equal to square root of S ಅಂದರೆ ನೂರೈವತ್ತು, ಎಸ್ ಮೈನಸ್ ಎ ಅಂದರೆ ತೊಂಬತ್ತು, ಎಸ್ ಮೈನಸ್ ಬಿ ಅಂದರೆ ಐವತ್ತು, ಎಸ್ ಮೈನಸ್ ಸಿ ಅಂದರೆ ಹತ್ತು. ಸೊ ನೂರೈವತ್ತನ್ನು ಹದಿನೈದು ಹತ್ತಲೇ ನೂರೈವತ್ತು ಅಂತ ಬರಿಬೋದು, ತೊಂಬತ್ತನ್ನು ಹದಿನೈದು ಆರಲೇ ತೊಂಬತ್ತು ಅಂತ ಬರಿಬೋದು, ಐವತ್ತನ್ನು ಇಪ್ಪತ್ತೈದೆರಡಲೇ ಐವತ್ತು ಅಂತ ಬರಿಬೋದು, ಹತ್ತನ್ನು ಹಾಗೆ ಬರೆದಿದೆ. ಯಾವ್ದು ರಿಪೀಟ್ ಆಗಿದೆ? ಹದಿನೈದು ಇಂಟು ಹದಿನೈದು, ಹದಿನೈದು square, square root of fifteen square ಅಂದರೆ ಫಿಫ್ಟೀನ್ ಬರುತ್ತೆ. Ten into ten square root ten square ಆಗುತ್ತೆ. Square root of ten square ಅಂದರೆ ಟೆನ್ ಆಗುತ್ತೆ. Square root of twenty five ಅಂದರೆ ಫೈವ್ ಬರುತ್ತೆ. ಇನ್ನೇನು ಉಳಿತು? ರಿಮೈನಿಂಗ್ ಏನು ಉಳಿತಪ್ಪ ಅಂದರೆ ಆರು ಮತ್ತು ಎರಡು ಉಳಿತು, ಆರೆರಡಲೆ ಹನ್ನೆರಡು. ಸೊ ಹದಿನೈದು ಇಂಟು ಹತ್ತು ಇಂಟು ಐದು ಇಂಟು ಹನ್ನೆರಡನ್ನು ರೂಟ್ ಸ್ಕ್ವೇರ್ ರೂಟ್ ಆಫ್ ಟ್ವೆಲನ್ನು square root of four into three ಅಂತ ಬರಿಬೋದು, ನಾಲ್ಕು ಮೂರಲೆ ಹನ್ನೆರಡು ಅಂತ. ಸೊ ಫಿಫ್ಟೀನ್ ಟೆನ್ ಫೈವ್ ಇದೆ, ಸ್ಕ್ವೇರ್ ರೂಟ್ ಆಫ್ ಫೋರ್ ಅಂದರೆ ಟೂ, ರೂಟ್ ತ್ರೀ ಉಳಿತೆ. ಇವಷ್ಟನ್ನು ಗುಣಿಸಿದ್ರೆ ಎಷ್ಟು ಬರುತ್ತೆ ಅಂದರೆ ಒಂದು ಸಾವಿರದ ಐದುನೂರು ಬರುತ್ತೆ. ಹದಿನೈದು ಇಂಟು ಹತ್ತು ಇಂಟು ಐದು ಇಂಟು ಎರಡು ಅಷ್ಟು ಗುಣಿಸಿದ್ರೆ ಒಂದು ಸಾವಿರದ ಐದುನೂರು ಬರುತ್ತೆ. ರೂಟ್ ತ್ರೀ ಹಾಗೆ ಬರ್ತೀವಿ. ಸೊ ಒಂದು ಸಾವಿರದ ಐದುನೂರು ರೂಟ್ ತ್ರೀ ಮೀಟರ್ ಸ್ಕ್ವೇರ್ ಆಗುತ್ತೆ. ಇದು ತ್ರಿಭುಜದ ವಿಸ್ತೀರ್ಣ ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ ಎಂಟರ ಉತ್ತರ ಎಲ್ is equal to ಓರೆ ಎತ್ತರ, ಶಂಕುವಿನ ಓರೆ ಎತ್ತರ ಇಪ್ಪತ್ತೊಂದು ಸೆಂಟಿಮೀಟರ್, ಶಂಕುವಿನ ವ್ಯಾಸ ಡಿ is equal to ಇಪ್ಪತ್ನಾಲ್ಕು ಸೆಂಟಿಮೀಟರ್ ಇದ್ದರೆ ತ್ರಿಜ್ಯ ಇದರ ಅರ್ಧದಷ್ಟಿರುತ್ತೆ. R is equal to D by two, twenty four by two that is equal to twelve centimetre ಆಗುತ್ತೆ. ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to pi R into R plus L. Pi ಅಂದರೆ twenty two by seven, R ಅಂದರೆ ಟ್ವೆಲ್, ಬ್ರ್ಯಾಕೆಟ್ ಆಫ್ ಆರ್ ಅಂದರೆ ಟ್ವೆಲ್ ಪ್ಲಸ್ ಎಲ್ ಅಂದರೆ twenty one. So twenty two by seven ಹಾಗಿದೆ, ಟ್ವೆಲ್ ಹಾಗಿದೆ. ಇವೆರಡನ್ನು ಕೂಡಿಸಿ ಟ್ವೆಲ್ ಮತ್ತು ಟ್ವೆಂಟಿ ಒನ್ ಕೂಡಿಸಿದ್ರೆ ತರ್ಟಿ ತ್ರೀ ಬರುತ್ತೆ. ಸೊ ಇವಷ್ಟನ್ನು ಸಿಂಪ್ಲಿಫೈ ಮಾಡಿದ್ರೆ twenty two into twelve into thirty three ಗುಣಿಸ್ಬೇಕು, ಬಂದಿರತಕ್ಕಂಥ ಉತ್ತರನ ಸೆವೆನಿಂದ ಭಾಗಿಸ್ಬೇಕು. ಆವಾಗ ಒಂದು ಸಾವಿರದ ಎರಡುನೂರ ನಲವತ್ತ್ನಾಲ್ಕು ಪಾಯಿಂಟ್ ಐದು ಏಳು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ ವಿದ್ಯಾರ್ಥಿಗಳೇ. ಇದು ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಲೆಕ್ಕವಾಗಿದೆ.
ಪ್ರಶ್ನೆ ಸಂಖ್ಯೆ ಒಂಬತ್ತು, ಅದರ ಉತ್ತರ ಗೋಳದ ಮೇಲ್ಮೈ ವಿಸ್ತೀರ್ಣ. ಗೋಳದ ಮೇಲ್ಮೈ ವಿಸ್ತೀರ್ಣ is equal to four pi r square. ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ ನೂರ ಐವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಅಂತೇಳಿ, ಹಾಗಾಗಿ ನೂರ ಐವತ್ನಾಲ್ಕು ಬರ್ದಿದೆ. Is equal to four pi ಅಂದರೆ twenty two by seven, r square ಗೊತ್ತಿಲ್ಲ, ಆರ್ ಸ್ಕ್ವೇರ್ನ ಹಾಗೆ ಬರ್ದಿವಿ. One fifty four is equal to ಇಪ್ಪತ್ತೆರಡು ಮತ್ತು ನಾಲ್ಕನ್ನು ಗುಣಾಕಾರ ಗುಣಾಕಾರ ಮಾಡಬೇಕು. ಇಪ್ಪತ್ತೆರಡರ ನಾಲ್ಕಲೆ ಎಂಬತ್ತೆಂಟು, ಎಂಬತ್ತೆಂಟು ಬೈ ಏಳು is equal to r square. So ಎಂಬತ್ತೆಂಟು ಬೈ ಏಳು ಇಂಟು ಆರ್ ಸ್ಕ್ವೇರ್ ಇದೆಯಲ್ಲ, ಇದನ್ನ ಲೆಫ್ಟ್ ಹ್ಯಾಂಡ್ ಸೈಡಿಗೆ ತೊಗೊಂಡಿದ್ದೀವಿ, ಇದನ್ನು ರೈಟ್ ಹ್ಯಾಂಡ್ ಸೈಡಿಗೆ ತೊಗೊಂಡಿವಿ. ನಮಗೆ ಆರ್ ಸ್ಕ್ವೇರ್ ಬೇಕು. R square is equal to one fifty four ಆಗೇ ಇದೆ. ಏಯ್ಟಿ ಏಯ್ಟ್ ಬೈ ಸೆವೆನ್ ಸಮಚಿಹ್ನೆಯಿಂದ ಈ ಕಡೆ ಬಂದರೆ ಸೆವೆನ್ ಬೈ ಏಯ್ಟಿ ಏಯ್ಟ್ ಆಗುತ್ತೆ, ರೆಸಿಪ್ರೋಕಲ್ ಆಗುತ್ತೆ. ವ್ಯುತ್ಕ್ರಮದಲ್ಲಿ ಬರೀಬೇಕು ಸಮಚಿಹ್ನೆಯಿಂದ ಈ ಕಡೆ ಬಂದಾಗ. So one fifty four into seven by eighty eight. So r square is equal to square root of one fifty four into seven ಗುಣಾಕಾರ ಮಾಡಿ ಏಯ್ಟಿ ಏಯ್ಟಿಂದ ಭಾಗಿಸಿದ್ರೆ ಟ್ವೆಲ್ ಪಾಯಿಂಟ್ ಟೂ ಫೈವ್ ಬರುತ್ತೆ. So square root of twelve point two five ಅಂದರೆ ಅದರ ಬೆಲೆ ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಆಗುತ್ತೆ ವಿದ್ಯಾರ್ಥಿಗಳೇ. ಸೊ ಇದು ಒಂಬತ್ತನೇ ಪ್ರಶ್ನೆಗೆ ಉತ್ತರ ಆಗಿದೆ. ಇನ್ನು ಹತ್ತನೇ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ಸೊ ಹತ್ತನೇ ಪ್ರಶ್ನೆಯಲ್ಲಿ ಡಿ is equal to ಹತ್ತು ಪಾಯಿಂಟ್ ಐದು ಮೀಟರ್ ಇದೆ. ಸೊ ಡಿ ವ್ಯಾಸ ಹತ್ತು ಪಾಯಿಂಟ್ ಐದು ಮೀಟರ್ ಇದ್ದರೆ ತ್ರಿಜ್ಯ ಅದರ ಅರ್ಧದಷ್ಟಿರುತ್ತೆ, d by two. R is equal to ten point five by two ಅಂದರೆ five point two five metre ಆಗುತ್ತೆ. R is equal to five point two five metre. ಇದು ತ್ರಿಜ್ಯ. ಇದು ಹೆಚ್ ಎತ್ತರ ಇದೆ ಮೂರು ಮೀಟರ್. ಶಂಕುವಿನ ಘನಫಲ ಸೂತ್ರ ಏನಪ್ಪ ಅಂದರೆ ಶಂಕುವಿನ ಘನಫಲ is equal to one by three pi r square h. One by three ಹಾಗೆ ಇದೆ, ಪೈ ಅಂದರೆ twenty two by seven, r square ಅಂದರೆ ಆರ್ ಅಂದರೆ five point two five, square ಇರೋದ್ರಿಂದ ಟೂ ಟೈಮ್ಸ್ ಬರೀಬೇಕು, five point two five into five point two five, h ಅಂದರೆ ಎತ್ತರ ಇಂಟು ತ್ರೀ. ಸೊ ಇವಷ್ಟನ್ನು ಸಿಂಪ್ಲಿಫೈ ಮಾಡಿದರೆ ನಮಗೆ ಎಂಬತ್ತಾರು ಪಾಯಿಂಟ್ ಆರು ಎರಡು ಐದು ಮೀಟರ್ ಕ್ಯೂಬ್ ಬರುತ್ತೆ. ಇದು ಶಂಕುವಿನ ಘನಫಲವಾಗಿದೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣವನ್ನು ಕಂಡುಹಿಡಬೇಕಾಗುತ್ತೆ. ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣ ಬೇಕು ಅಂದರೆ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡುಹಿಡಬೇಕು. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಪೈ ಆರ್ ಎಲ್. ನಮಗೆ ಆರ್ ಗೊತ್ತಿದೆ, ಪೈ ಗೊತ್ತಿದೆ, ಎಲ್ ಗೊತ್ತಿಲ್ಲ. ಹಾಗಾಗಿ ನಾವು ಎಲ್ ಓರೆ ಎತ್ತರವನ್ನು ಕಂಡುಹಿಡ್ಕೋಬೇಕು. ಎಲ್ನ ಸೂತ್ರ ಏನು? L is equal to square root of r square plus h square. So L is equal to square root of r ಅಂದರೆ five point two five whole square plus h square ಅಂದರೆ ತ್ರೀ ಸ್ಕ್ವೇರ್ ಆಗುತ್ತೆ. L is equal to square root of five point two five whole square ಅಂದರೆ twenty seven point five six two five plus three square ಅಂದರೆ ನೈನ್. ಸೊ ಇವೆರಡನ್ನು ಕೂಡಿಸಿದ್ರೆ thirty six point five six two six ಆಗುತ್ತೆ. Square root of thirty six point five six two six. So ಇದರ ಉತ್ತರ ಎಷ್ಟು? Square root of thirty six point five six two six ಅಂದರೆ ಸಿಕ್ಸ್ ಪಾಯಿಂಟ್ ಜೀರೋ ಫೈವ್ ಆಗುತ್ತೆ. So L is equal to six point zero five metre. ಇದು ಓರೆ ಎತ್ತರ ಆಗಿದೆ ವಿದ್ಯಾರ್ಥಿಗಳೇ. ಹಾಗಾದರೆ ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣ ಎಷ್ಟಾಗುತ್ತೆ ಅಂದರೆ pi is equal to pi r L that is equal to twenty two by seven, r ಅಂದರೆ five point two five into L ಅಂದರೆ ಸಿಕ್ಸ್ ಪಾಯಿಂಟ್ ಜೀರೋ ಫೈವ್. ಇಷ್ಟನ್ನು ಸಿಂಪ್ಲಿಫೈ ಮಾಡಿದರೆ ninety nine point eight two five metre square ಆಗುತ್ತೆ ವಿದ್ಯಾರ್ಥಿಗಳೇ. ಇದು ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣವಾಗಿದೆ.
ಸೊ ಲಾಸ್ಟ್ ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ. ಸೊ ಇಲ್ಲಿ ನಾವು ಏನು ಮಾಡಬೇಕಪ್ಪ ಅಂದರೆ ಹಿಸ್ಟೋಗ್ರಾಮನ್ನು ತಯಾರಿಸಬೇಕು. ಹಿಸ್ಟೋಗ್ರಾಮ್ ತಯಾರಿಸ್ಬೇಕಂದ್ರೆ ಫಸ್ಟು ವೈ ಓ ಎಕ್ಸ್ ಅಕ್ಷಗಳನ್ನು ಗುರ್ತು ಮಾಡ್ಕೋಬೇಕು. So Y O X, O ಇಂದ ಎಕ್ಸ್ ಒಂದೊಂದು ಸೆಂಟಿಮೀಟ್ರನ್ನ ಗುರ್ತು ಮಾಡ್ಕೋಬೇಕು. ಒನ್ ಒನ್ ಒಂದೊಂದು ಸೆಂಟಿಮೀಟ್ರನ್ನ ಗುರ್ತು ಮಾಡ್ಕೋಬೇಕು. ಹಾಗೆ ಓ ಇಂದ ವೈಗೂ ಒಂದೊಂದು ಸೆಂಟಿಮೀಟ್ರನ್ನ ಗುರ್ತು ಮಾಡ್ತಾ ಹೋಗಬೇಕು. ಸೊ ಇಲ್ಲಿ ವೈ ಅಕ್ಷದಲ್ಲಿ ಬಲ್ಬ್ಗಳ ಸಂಖ್ಯೆ ಅಂತ ಇದೆ. ಸೊ ಬಲ್ಬ್ಗಳ ಸಂಖ್ಯೆ ಸ್ಟಾರ್ಟ್ ಆಗಿರೋದು ನಮಗೆ ಮುನ್ನೂರಿಂದ, ಸೊ ಎಂಡ್ ಆಗಿರೋದು ಸಾರಿ ಬಲ್ಬ್ಗಳ ಸಂಖ್ಯೆ ಸ್ಟಾರ್ಟ್ ಆಗಿರೋದು ನಮಗೆ ಮಿನಿಮಮ್ ಎಷ್ಟಿದೆ ಅಂದರೆ ಹದಿನಾಲ್ಕಿದೆ. ಸೊ ಹದಿನಾಲ್ಕರಿಂದ ಹೈಯೆಸ್ಟ್ ಎಷ್ಟಿದೆ ಅಂದರೆ ಏಯ್ಟಿ ಸಿಕ್ಸ್ ಇದೆ. ಹಾಗಾಗಿ ನಾವು ಹದಿನಾಲ್ಕು ಇರೋದ್ರಿಂದ ಟೆನ್ನಿಂದ ತೊಗೊಂಡಿದ್ದೀವಿ, ಏಯ್ಟಿ ಸಿಕ್ಸ್ ಇರೋದ್ರಿಂದ ಹಂಡ್ರೆಡ್ ತೊಗೊಂಡ್ರೆ ಸಾಕಾಗುತ್ತೆ. ಹಾಗೆ ಇಲ್ಲಿ ಬಾಳಿಕೆ ಗಂಟೆಗಳಲ್ಲಿ ಎಷ್ಟು ಗಂಟೆಗಳಲ್ಲಿ ಬಾಳಿಕೆ ಬರುತ್ತೆ ಅದು ವ್ಯಾಟ್ ಇರ್ತಕ್ಕಂಥದ್ದು ಅಂತ ಮುನ್ನೂರಿಂದ ನಾನ್ನೂರು ಸ್ಟಾರ್ಟ್ ಆಗುತ್ತೆ, ಮುನ್ನೂರಿಂದ ನಾನ್ನೂರು. ಸೊ ಅಲ್ಲಿ ಎಂಡ್ ಆಗೋದು ತೌಸಂಡ್ವರೆಗೂ. ಹಾಗಾಗಿ ನಾವು ಎರಡು ನೂರಿಂದ ತೊಗೊಂಡಿದ್ವಿ, ಎರಡು ನೂರಿಂದ ತೌಸಂಡ್ ಟೂ ಹಂಡ್ರೆಡ್ವರೆಗೂ ಇದೆ. ಸೊ ಇಲ್ಲಿ ಹಿಸ್ಟೋಗ್ರಾಮ್ ರಚನೆ ಮಾಡಬೇಕಾಗುತ್ತೆ. ಸೊ ಫಸ್ಟಿಗೆ ಇದು ಬಾಳಿಕೆ ಗಂಟೆಗಳಲ್ಲಿ ಎಕ್ಸ್ ಅಕ್ಷದಲ್ಲಿ ಬರ್ಕೊಂಡಿವಿ. ಸೊ ಬಲ್ಬ್ಗಳ ಸಂಖ್ಯೆನ ವೈ ಅಕ್ಷದಲ್ಲಿ ಬರ್ಕೊಂಡಿವಿ. ಚಿತ್ರದಲ್ಲಿ ಪ್ರಶ್ನೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಸೊ ಇಲ್ಲಿ ಬಲ್ಬ್ಗಳ ಸಂಖ್ಯೆ ಇದು ಎಕ್ಸ್ ಅಕ್ಷದಲ್ಲಿ, ಇಲ್ಲಿ ಮಿನಿಮಮ್ ಫೋರ್ಟೀನ್ ಇದೆ, ಮ್ಯಾಕ್ಸಿಮಮ್ ಏಯ್ಟಿ ಸಿಕ್ಸ್ ಇದೆ. ಹಾಗಾಗಿ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತನ್ನು ತಗೊಂಡು ನಾವು ವೈ ಅಕ್ಷವನ್ನು ಗುರುತು ಮಾಡ್ಕೊಂಡಿವಿ. ಸೊ ಎಕ್ಸ್ ಅಕ್ಷದಲ್ಲಿ ಮಿನಿಮಮ್ ಮುನ್ನೂರಿದೆ, ಮ್ಯಾಕ್ಸಿಮಮ್ ತೌಸಂಡ್ ಇದೆ. ಹಾಗಾಗಿ ನಾವು ಪ್ರತಿ ಒಂದು ಸೆಂಟಿಮೀಟ್ರಿಗೂ ನೂರು ಅಂತೇಳಿ ಕನ್ಸಿಡರ್ ಮಾಡ್ಕೊಂಡಿವಿ. ಪ್ರತಿ ಒಂದು ಸೆಂಟಿಮೀಟರ್ is to ನೂರು ಬಾಳಿಕೆಗಳ ಗಂಟೆ. ಸೊ ಇಲ್ಲಿ ಪ್ರತಿ ಒಂದು ಸೆಂಟಿಮೀಟ್ರಿಗೆ ಹತ್ತು ಬಲ್ಬ್ಗಳ ಸಂಖ್ಯೆ ಅಂತ ನಾವು ವೈ ಅಕ್ಷದಲ್ಲಿ ತಗೊಂಡಿದ್ದೀವಿ. ಹಾಗಾದರೆ ಈಗ three hundred to four hundred ಹಿಸ್ಟೋಗ್ರಾಮನ್ನು ರಚನೆ ಮಾಡಬೇಕು. ಸೊ ಸ್ಟಾರ್ಟಿಂಗ್ ಇರೋದು three hundred to four hundred, ಹಾಗಾಗಿ ಜೀರೋದಿಂದ ತಗೊಂಡಿರೋದ್ರಿಂದ ಇಲ್ಲಿ ಜೀರೋ ಟು ತ್ರೀ ಹಂಡ್ರೆಡ್ವರೆಗೆ ಯಾವುದೇ ಮಾಹಿತಿ ಲಭ್ಯವಿರುವುದಿಲ್ಲ. ಹಾಗಾಗಿ ಈ ಸಿಂಬಲನ್ನು ಹಾಕಬೇಕು. ಇದನ್ನು ಕಿಂಕ್ ಅಂತ ಕರೀತಾರೆ. ಸೊ ಈ ಸಿಂಬಲನ್ನು ಹಾಕಿದರೆ ಇಲ್ಲಿ ಯಾವುದೇ ಮಾಹಿತಿ ಲಭ್ಯವಿರುವುದಿಲ್ಲ ಅಂತ ಹೇಳಿ. ಸೊ ಫಸ್ಟು ತ್ರೀ ಹಂಡ್ರೆಡಿಂದ ಫೋರ್ ಹಂಡ್ರೆಡ್ಗೆ ಹದಿನಾಲ್ಕು ಬಲ್ಬ್ ಇದೆ. ಸೊ ಹದಿನಾಲ್ಕಕ್ಕೆ ಟೆನ್ನು ಮತ್ತು ಟ್ವೆಂಟಿ ಮಧ್ಯೆ ಫಿಫ್ಟೀನ್ ಬರುತ್ತೆ. ಅದ್ರ ಕೆಳಗೆ ಒಂದು ಲೈನ್ ಫೋರ್ಟೀನನ್ನು ಗುರ್ತು ಮಾಡಬೇಕು. Three hundred to four hundred. So ಒಂದು ಬಾಕ್ಸನ್ನು ಹಾಕಿ. Four hundred to five hundred ಎಷ್ಟಿದೆ? ಫಿಫ್ಟಿ ಸಿಕ್ಸ್ ಇದೆ. ಮತ್ತು ಫಿಫ್ಟಿ ಮತ್ತು ಸಿಕ್ಸ್ಟಿ ನಡುವೆ ಫಿಫ್ಟಿ ಫೈವ್ ಬರುತ್ತೆ. ಅದ್ರ ಮೇಲೆ ಒಂದು ಲೈನ್ ಬರೋಂಗೆ ಫಿಫ್ಟಿ ಸಿಕ್ಸನ್ನು ಗುರ್ತು ಮಾಡಿ. Five hundred to six hundred ಎಷ್ಟಿದೆ ಅಂದರೆ ಸಿಕ್ಸ್ಟಿ ಇದೆ. ಫೈವ್ ಹಂಡ್ರೆಡಿಂದ ಸಿಕ್ಸ್ ಹಂಡ್ರೆಡು ಸಿಕ್ಸ್ಟಿಯನ್ನು ಗುರ್ತು ಮಾಡಬೇಕು. Six hundred to seven hundred ಎಷ್ಟಿದೆ ಅಂದರೆ ಏಯ್ಟಿ ಸಿಕ್ಸ್ ಇದೆ. ಸೊ ಏಯ್ಟಿ ಸಿಕ್ಸ್ ಅಂದರೆ ಏಯ್ಟಿ ನೈಂಟಿ ಕೆಳಗೆ ಏಯ್ಟಿ ಮೇಲೆ ಬರುತ್ತೆ. ಸೊ ಇಲ್ಲಿ ಏಯ್ಟಿ ಪಾಯಿಂಟ್ ಫೈವ್ ಬರುತ್ತಲ್ಲ, ಅದ್ರ ಮೇಲೆ ಒಂದು ಲೈನ್ ಬರಬೇಕು, ಏಯ್ಟಿ ಸಿಕ್ಸ್ ಆಗುತ್ತೆ. Seven hundred to eight hundred seventy four ಇದೆ. ಸೊ ಸೆವೆಂಟಿ ಫೋರ್ ಇಲ್ಲಿ ಗುರ್ತು ಮಾಡಬೇಕು. ಹಾಗೆ eight hundred to nine hundred sixty two ಇದೆ. ಸಿಕ್ಸ್ಟಿ ಟು ಅಂದರೆ ಸೊ ಇಲ್ಲಿ ಬರುತ್ತೆ ಪಾಯಿಂಟ್ ಸಿಕ್ಸ್ಟಿ ಟೂನ ಗುರ್ತು ಮಾಡಬೇಕು. Nine hundred to thousand forty eight ಇದೆ, ಫಿಫ್ಟಿ ಕೆಳಗೆ ಟೂ ಲೈನ್ಸ್ ಬರಬೇಕು. ಸೊ ಇದು ಫಾರ್ಟಿ ಏಯ್ಟ್. ಸೊ ಈ ರೀತಿ ನಾವು ಹಿಸ್ಟೋಗ್ರಾಮನ್ನು ರಚನೆ ಮಾಡಬೇಕು ವಿದ್ಯಾರ್ಥಿಗಳೇ. ಸೊ ಫಸ್ಟು ವೈ ಅಕ್ಷದಲ್ಲಿ ಬಾಳಿಕೆ ಗಂಟೆಗಳಲ್ಲಿ, ಎಕ್ಸ್ ಅಕ್ಷದಲ್ಲಿ ಬಲ್ಬುಗಳ ಸಂಖ್ಯೆ ಅಂತ ಬರ್ಕೋಬೇಕು. ಪ್ರತಿ ಒಂದೊಂದು ಸ್ಕೇಲಲ್ಲಿ ಒಂದೊಂದು ಸೆಂಟಿಮೀಟರ್ನ ಗುರ್ತು ಮಾಡ್ತಾ ಹೋಗಬೇಕು, ಎರಡು ಕಡೆ ವೈ ಅಕ್ಷದಲ್ಲೂ ಮತ್ತು ಎಕ್ಸ್ ಅಕ್ಷದಲ್ಲೂ. ಸ್ಟಾರ್ಟಿಂಗ್ ಬರಬೇಕಾದ್ರೆ two hundred, three hundred, four ಹಂಡ್ರೆಡಿಂದ ಬರಿತಾ ಹೋಗಬೇಕು. ಇಲ್ಲಿ ಟೆನ್, ಟ್ವೆಂಟಿ, ತರ್ಟಿ, ಫಾರ್ಟಿಯಿಂದ ಬರಿತಾ ಹೋಗಬೇಕು. ಸೊ ಹಾಗೆ ನಾವು ಈ ಒಂದು ಚಾರ್ಟನ್ನು ನೋಡಿ ನಾವು ಈ ಒಂದು ಹಿಸ್ಟೋಗ್ರಾಮನ್ನು ರಚನೆ ಮಾಡಬೇಕು ವಿದ್ಯಾರ್ಥಿಗಳೇ. ಸೊ ಇದು ನಾಲ್ಕು ಅಂಕದ ಪ್ರಶ್ನೆಗೆ ಉತ್ತರ ಆಗಿದೆ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you for watching this video.